ಶರಣಂ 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 ದೇವಿ ಕೃಪಾಕರಿ ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಶರಣಂ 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 ತಾಯೇ ಕೃಪಾಕರಿ. ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಶರಣಂ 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 ತಾಯಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ಪಾಲಿಸುವನವರತ ತಾಯೇ ಶ್ರೀ ಗೌರಿ. ಪಾಲಿಸುವನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಶರಣಂ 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 ತಾಯಿ ಕೃಪಾಕರಿ. ನಿನ್ನೆಯ ಪೂಜೆಗೆ ಹೂಗಳ ತಂದಿದ್ದೇನು, ನಿನ್ನೆಯ ಪೂಜೆಗೆ ಹೂಗಳ ತಂದಿದ್ದೇನು. ಪಾಲಿಸುವನವರತ ತಾಯೇ ಶ್ರೀ ಗೌರಿ. ಪಾಲಿಸುವನವರತ ತಾಯೇ ಶ್ರೀ ಗೌರಿ. ಹೇ ದೇವಿ, ಜಗಜ್ಜನನಿ ಜಗನ್ಮಾತೆ ತಾಯಿ, ಇವತ್ತು ನನ್ನವರು ಯುದ್ಧದಿಂದ ಮರಳಿ ಬರ್ತಾ ಇದ್ದಾರೆ. ಅವರು ಸಂತೋಷವಾಗಿ ನನ್ನ ಕಣ್ ಮುಂದೆ ಬರುವ ಹಾಗೆ ಮಾಡು. ನನಗೆ ಇವತ್ತು ಎಂತ ಸಂತೋಷ ಸಂದರ್ಭ ಅಂದ್ರೆ, ಅವ್ರು ಬರೋ ತನಕ ನಾನಂತೂ ಒಂದು ತೊಟ್ಟು ನೀರು ಕುಡೋದಿಲ್ಲ, ಊಟ ಸಹಿತ ಮಾಡುದಿಲ್ಲ. ಅವ್ರ ಹಾಗೆ ನೋಡ್ತಾ ಇದ್ದೀನಿ ನಾನು. ಅವರು ಬೇಗ ಬರುವಂತೆ ಮಾಡಮ್ಮ, ಬೇಗ ಬರುವಂತೆ ಮಾಡು.
ಏನಮ್ಮ ಭಾರತಿ, ಇಷ್ಟು ಬೇಗ ಬೆಳಗ್ಗೆ ಎದ್ದು ದೇವರ ಪೂಜೆ ಮಾಡುತ್ತೀರಿ ಅಲ್ಲಮ್ಮ, ಏನಮ್ಮ ವಿಶೇಷ?
ಅಪ್ಪ, ವಿಶೇಷ ಏನು ಅಂತ ಆಮೇಲೆ ಹೇಳ್ತೀನಿ, ಮೊದಲು ಪ್ರಸಾದ ತೆಗೆದುಕೊಳ್ಳಿ. ಅಪ್ಪ, ಇವತ್ತು ವಿಶೇಷ ಏನಂದ್ರೆ, ಮತ್ತೆ ಆ ನನ್ನವರು ಯುದ್ಧ ಮಾಡಿ ದಿಲ್ಲಿಯಿಂದ ಇವತ್ತು ಬರ್ತಾ ಇದ್ದಾರೆ. ಅದಕ್ಕಾಗಿ ಬೆಳಗ್ಗೆಯಿಂದ ನಾನು ಪೂಜೆ ಮಾಡಿ ಅವರ ಧ್ಯಾನದಲ್ಲಿ ಇಲ್ಲಿ ಕುಳಿತುಕೊಂಡಿದ್ದೀನಿ ಗೊತ್ತಾ. ಇವತ್ತು ಊಟ ಮಾಡಲಿಲ್ಲ, ನಾನು ನೀರು ಕುಡಿದಿಲ್ಲ. ಅವ್ರು ಬರೋ ತನಕ ಏನು ಮುಟ್ಟುದಿಲ್ಲ, ನಾನು ಹಾಗೆ ಕುಳಿತುಕೊಳ್ತೀನಿ.
ನೋಡಮ್ಮ, ಪರ ಊರಿಗೆ ಹೋದವರ ವಿಷಯ ದೇವರೇ ಬಲ್ಲ ಎಂಬಂತೆ, ಅಂಥದ್ರಲ್ಲಿ ನಿನ್ನ ಗಂಡ ಯುದ್ಧಕ್ಕೆ ಹೋಗಿದ್ದಾನೆ. ಇವತ್ತೇ ಬರುವನೆಂದು ಏನ್ ಗ್ಯಾರಂಟಿ? ಒಂದೆರಡು ದಿವಸ ಹೆಚ್ಚು ಕಡಿಮೆ ಆಗ್ಬೋದಲ್ಲಮ್ಮ.
ಅಪ್ಪ, ಹಾಗೆಲ್ಲ ಹೇಳ್ಬಿಡಿ ನೀವು. ಇವತ್ತು ಖಂಡಿತವಾಗಿ ಅವ್ರು ಬಂದೇ ಬರ್ತಾರೆ ಹಾಗಂತ ನನ್ನ ಮನ್ಸು ಹೇಳ್ತಾ ಇದೆ. ಹಾ, ಹಾಗೂ ನೋಡಿ, ಸುಭಾಷ್ ಬರ್ತಿದ್ದಾರೆ. ಸುಭಾಷ್, ಒಳ್ಳೆ ಸಮಯಕ್ಕೆ ಬಂದ್ಬಿಟ್ಟೆ ನೀನು. ಹಾ, ಇಲ್ಲಿ ಪ್ರಸಾದ್ ತೆಗೆದುಕೋ.
ಅತ್ತಿಗೆ, ಯಾವ ಸಂತೋಷಕ್ಕಾಗಿ ಈ ಪ್ರಸಾದವನ್ನು ಸ್ವೀಕರಿಸಲಿ?
ಸುಭಾಷ್, ಇವತ್ತು ಯುದ್ಧದಿಂದ ನೀವು ಬರ್ತಾ ಇದ್ದೀರಲ್ಲ, ಆ ಸಂತೋಷಕ್ಕಾಗಿ ನಾನು ಪೂಜೆ ಮಾಡ್ತಾ ಇದ್ದೀನಿ. ಅದಲ್ಲದೆ ನಿಮ್ಗೆ ಪ್ರಸಾದ್ ಕೂಡ ಕೊಡ್ತಾ ಇರೋದು. ಎಲ್ಲಿ ಅವ್ರು ಬರ್ಲಿ ಇಲ್ವಲ್ಲ, ಎಲ್ಲಿ ಹೋಗಿದ್ದಾರೆ? ಸಾಹೇಬ್ರು, ನಾನು ಹೋಗಿ ಅವರನ್ನು ಕರ್ಕೊಂಡು ಬರ್ಬೇಕು. ಅಲ್ಲಿವರೆಗೂ ಹೊರಗಡೆ ನಿಂತ್ಕೊಳ್ತಿದ್ದಾರೆ. ನಾನು ಹೋಗ್ತೀನಿ, ಅವರನ್ನು ನಾನೇ ಕರ್ಕೊಂಡು ಬರ್ತೀನಿ. ಅವ್ರದಷ್ಟು ಹಠ ನೋಡಿ ನಾನೇ ಹೋಗಿ ಕರ್ಕೊಂಡು ಬರ್ಬೇಕು. ಹಾ ಸುಭಾಷ್, ನೀ ಇಲ್ಲೇ ನಿಂತ್ಕೋ, ನಾನು ಹೋಗಿ ಕರ್ಕೊಂಡು ಬರ್ತೀನಿ. ಹೊರಗಡೆ ಇದ್ದಾರೆ ತಾನೇ? ನೋಡಿ, ಮೊದಲು ನೀವು ಪ್ರಸಾದ್ ತೆಗೆದುಕೊಳ್ಳಿ, ನಾನು ಹೋಗಿ ಕರ್ಕೊಂಡು ಬರ್ತೀನಿ. ಸುಭಾಷ್, ಮಾತಾಡಿ, ಹೀಗೆ ಮೌನವಾಗಿದ್ದೀರಲ್ಲ?
ಅತ್ತಿಗೆ, ಈ ನನ್ನ ಮೌನ ನಿಮಗೆ ಅರ್ಥವಾಗಲಾರದಮ್ಮ, ಅರ್ಥವಾಗಲಾರದು. ದಯವಿಟ್ಟು ನನ್ನನ್ನು ಕ್ಷಮಿಸಿ ಅತ್ತಿಗೆ. ನನ್ನದೊಂದು ಮಾತು ನಡೆಸಿ ಕೊಡ್ತೀರಾ?
ಸುಭಾಷ್, ಅಂತಹ ತಪ್ಪು ನೀನೇನು ಮಾಡಿರುವಿಯಪ್ಪ? ಹೇಳಪ್ಪ.
ಯಾಕಪ್ಪ, ನಿನ್ನ ಮಾತುಗಳು ತುಂಬಾ ದುಃಖದಿಂದ ತುಂಬಿದೆ, ಏನಾಯ್ತು ಹೇಳು.
ಅತ್ತಿಗೆ, ನೀವು ನನ್ನ ಅಷ್ಟೊಂದು ಕನಿಕರದಿಂದ.
ಕೇಳಿದರು, ನಿಮ್ಮ ಮಾತು ಕೇಳಲಿಲ್ಲ. ನಾನು ಮಂಜು ಯುದ್ಧಕ್ಕೆ ಹೊರಟು ಬಿಟ್ಟೆವು. ಈಗ ನಿಮಗೆ ಹೇಗೆ ಹೇಳಬೇಕು ಅಂತ ತಿಳಿತಾ ಇಲ್ಲ ಅತ್ತಿಗೆ, ತಿಳಿತಾ ಇಲ್ಲ.
ಹೇಳಪ್ಪ, ಸಂಕೋಚ ಪಟ್ಕೊಳ್ಬೇಡ, ಅದೇನಂತ ಹೇಳು.
ಅತ್ತಿಗೆ, ದೇಶಕ್ಕಾಗಿ ವೈರಿಗಳ ವಿರುದ್ಧ ಯುದ್ಧ ಮಾಡುತ್ತಿರುವಾಗ ಮಂಜು
ಮಂಜು, ಏನಾಯ್ತು ಸುಭಾಷ್?
ಮಂಜು ವೈರಿಗಳ ಗುಂಡೇಟಿಗೆ ಬಲಿಯಾಗಿ ವೀರ ಮರಣ ಹೊಂದಿದರು ಅತ್ತಿಗೆ.
ಸುಭಾಷ್, ಸುಭಾಷ್, ನೀವು ಸತ್ಯವಾಗಿ ಹೇಳ್ತಾ ಇದೀಯಾ?
ಅತ್ತಿಗೆ, ಸತ್ಯವಾಗಿ ನನ್ನ ಹೆತ್ತವರ ಆಣೆ ಮಾಡಿ ಹೇಳ್ತೀನಿ, ಮಂಜು ಸತ್ತು ಹೋದ.
ಮಂಜು! ಮಂಜು! ದೇವರೇ, ನಾನು ನಿನಗೆ ಏನು ಅನ್ಯಾಯ ಮಾಡಿದೆ? ಯಾಕಿಂತ ಶಿಕ್ಷೆ ಕೊಟ್ಟೆ? ನನ್ನ ಜೀವನ ಜ್ಯೋತಿ ಬೆಳೋಕ್ಕಿಂತ ಮುಂಚೆ ಅದನ್ನು ಆರಿಸಿಬಿಟ್ಟಿಯಾ? ಯಾಕಿಂತ ಕೆಲಸ ಮಾಡಿದೆ? ಇಲ್ಲ ಇಲ್ಲ ಸುಭಾಷ್, ನೀನು ಸುಳ್ಳು ಹೇಳ್ತಾ ಇದೀಯಾ. ನನ್ನ ಮಂಜು ಸತ್ತಿಲ್ಲ, ನನ್ನ ಮಂಜು ಸತ್ತಿಲ್ಲ, ಸತ್ತಿಲ್ಲ. ಮಾಮ, ನೀವು ನನಗೆ ಬಿಟ್ಟು ಹೋಗಿಲ್ಲ ತಾನೇ? ನೀವು ಸುಮ್ಮನೆ nataka ಮಾಡ್ತಿದ್ದೀರಲ್ವೇ? ಮಂಜು, ಮಂಜು.
ಅಳಬೇಡಮ್ಮ ಭಾರತಿ, ಅಳಬೇಡಮ್ಮ.
ಬಂದಿದ್ದಾರಪ್ಪ, ಇದು ಸುಳ್ಳಂತ ಹೇಳಪ್ಪ.
ಅಳಬೇಡಮ್ಮ ಭಾರತಿ, ಅಳಬೇಡಮ್ಮ. ಶಾಂತಳಾಗಮ್ಮ, ಶಾಂತಳಾಗಮ್ಮ. ನಿನ್ನ ದೈವದಲ್ಲಿ ನೀನು ಇಷ್ಟೇ ಬೇಡಿಕೊಂಡು ಬಂದಿರುವೆಯಮ್ಮ, ಇಷ್ಟೇ ಬೇಡಿಕೊಂಡು ಬಂದಿರುವೆಯಮ್ಮ.
ಅಪ್ಪ.
ಭಾರತಿ, ಸತ್ತು ಹೋದ ನಿನ್ನ ಗಂಡನ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ನೀನು ಧೈರ್ಯ ತಂದುಕೊಳ್ಳಬೇಕಮ್ಮ, ಧೈರ್ಯ ತಂದುಕೊಳ್ಳಬೇಕಮ್ಮ.
ಅಪ್ಪ, ಹೇಗೆ ಶಾಂತವಾಗಿರ್ಲಪ್ಪ?
ಶಾಂತವಾಗಿರಮ್ಮ ಭಾರತಿ.
ನಾನು ಹೇಗೆ ಶಾಂತವಾಗಿರ್ಲಪ್ಪ? ನನ್ನ ಕೈ ಹಿಡಿದ ನನ್ನ ದೇವರು ಕೈ ಬಿಟ್ಟು ಹೋಗಿರುವಾಗ ನಾನು ಅದೇಗೆ ಶಾಂತವಾಗಿರ್ಲಪ್ಪ, ಅದೇಗೆ ಶಾಂತವಾಗಿರ್ಲಿ? ಅಪ್ಪ, ಮಂಜು ನನಗೇನ್ ಹೇಳ್ತಿದ್ರು ಗೊತ್ತಾ? ಅಪ್ಪ, ಭಾರತಿ, ಮದುವೆ ಆದ್ಮೇಲೆ ನಿನ್ನ ಹಣೆ ಮೇಲೆ ಯಾವಾಗಲೂ ಕುಂಕುಮ ನಗ್ತಾ ಇರ್ಬೇಕು. ನಿನ್ನ ಹಣೆ ಮೇಲೆ ಕುಂಕುಮವನ್ನು ಧರಿಸಿ ನನ್ನ ಕಣ್ಣು ಮುಂದೆ ಬಂದ್ರೆ ಸಾಕ್ಷಾತ್ ಆ ದೇವಿ ಸ್ವರೂಪ ಅಂತ ಹೇಳ್ತಾ ಇದ್ರು. ಆ ನನ್ನ ಕುಂಕುಮದ ಒಡೆಯ ನನ್ನ ಕೈ ಬಿಟ್ಟು ಹೋದ್ಮೇಲೆ ಈ ನನ್ನ ಹಣೆಯಲ್ಲಿ ಕುಂಕುಮ ಏಕ್ ಬೇಕಪ್ಪ?
ಅಯ್ಯೋ ದುರ್ವಿಧಿ.
ಅಪ್ಪ, ಅಪ್ಪ, ಮಂಜು ಮಾಮ ಏನ್ ಹೇಳ್ತಿದ್ರು ಗೊತ್ತಾ? ಭಾರತಿ, ಈ ನಿನ್ನ ಮುಡಿಗೆ ಮಲ್ಲಿಗೆ ತುಂಬಾ ಸುಂದರ. ನಿನಗೆ ದಿನಾಲೂ ನಾನು ನಿನ್ನ ಜಡೆಗೆ ಮಲ್ಲಿಗೆ ಹೂ ತಂದು ಕೊಡ್ತೀನಿ, ಅದನ್ನು ಧರಿಸಿ ಹಸನ್ಮುಖಿಯಾಗಿ ನನ್ನ ಕಣ್ಮುಂದೆ ನೀನು ಬರ್ಬೇಕು ಅಂತ ಹೇಳ್ತಾ ಇದ್ರು. ಮಲ್ಲಿಗೆ ಮುಡಿಸುವ ನನ್ನ ಅಧಿದೇವರು ಅವರೇ ನನ್ನ ಕಣ್ ಮುಂದೆ ಇಲ್ಲದಾಗ ಈ ಹೂ ಏಕ್ ಬೇಕಪ್ಪ? ಈ ನನ್ನ ಜಡೆಯಲ್ಲಿ ಹೂ ಏಕ್ ಬೇಕಪ್ಪ? ಹೂ ಏಕ್ ಬೇಕಪ್ಪ? ಅಪ್ಪ, ಅಪ್ಪ, ಮಂಜು ಮಾಮ ಏನ್ ಹೇಳ್ತಿದ್ರು ಗೊತ್ತಾ? ಭಾರತಿ, ನಿನ್ನ ಕೈಯಲ್ಲಿ ಹಸಿರು ಬಳೆ ಅದೆಷ್ಟು ಸುಂದರ, ನೀನ್ ಯಾವಾಗ್ಲೂ ಹಸಿರು ಬಳೆ ತೊಟ್ಕೊಂಡಿರ್ಬೇಕು ಅಂತ ಹೇಳ್ತಾ ಇದ್ರು. ಈ ನನ್ನ ಹಸಿರು ಬಳೆಯ ಒಡೆಯ ಅವರೇ ಇಲ್ಲದಾಗ ಈ ನನ್ನ ಕೈಯಲ್ಲಿ ಬಳೆ ಏಕ್ ಬೇಕಪ್ಪ? ಅಪ್ಪ, ಅಪ್ಪ, ಸಾವಿರಾರು ಜನರ ಸಮ್ಮುಖದಲ್ಲಿ ಸಪ್ತಪದಿ ತುಳಿದು ನನ್ನ ಕೋಳಿಗೆ ಮಾಂಗಲ್ಯ ಕಟ್ಟಿದ್ರು ಅವರು. ಮಾಂಗಲ್ಯ ಕಟ್ಟಿದ ನನ್ನ ಒಡೆಯ ನನ್ನ ಜೊತೆ ಇಲ್ಲದಾಗ ಈ ಮಾಂಗಲ್ಯ ಏತಕ್ಕಾಗಿ ಬೇಕಪ್ಪ, ಏತಕ್ಕಾಗಿ ಬೇಕಪ್ಪ? ಅಪ್ಪ, ನೋಡಪ್ಪ, ನೋಡಪ್ಪ, ಈ ನಿನ್ನ ಮಗಳನ್ನ, ಈ ನಿನ್ನ ಮಗಳು ಅದೆಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾಳೆ ನೋಡಪ್ಪ. ನಾನೀಗ ಜೀವ ಇಲ್ಲದ ಶಿಲ್ಪಿ ಆಗ್ಬಿಟ್ಟೆ ಅಪ್ಪ, ಜೀವ ಇಲ್ಲದ ಶಿಲ್ಪಿ ಆಗ್ಬಿಟ್ಟೆ ಅಪ್ಪ. ನನ್ನ ಜೀವ.
ಕಿತ್ತುವನು ಎಂದಿಗೂ ಮುತ್ತೈಯಲ್ಲ.
ನಗತೈತಿ ದೈವಾನಿ, ಅಳತೈತಿ ದೀವಾನಿ, ನಗತೈತಿ ದೈವಾನಿ, ಅಳತೈತಿ ದೀವಾನಿ. nataka.